ಇನ್ನು ಇದೆಲ್ಲದರ ಜೊತೆಗೆ ನೇಹಾ ಹತ್ಯೆ ನೇಹಾ ಹತ್ಯೆಯನ್ನು ಮುಸ್ಲಿಂ ಸಂಘಟನೆಗಳು ಕೂಡ ಖಂಡಿಸಿವೆ. ಅಷ್ಟೇ ಅಲ್ಲ, ಇವತ್ತು ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನಿಸಿವೆ. ನೇಹಾ ಹತ್ಯೆ ಖಂಡಿಸಿ ಮುಸ್ಲಿಂ ಸಮುದಾಯ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ. ಅರ್ಧ ದಿನ ಧಾರವಾಡ ಬಂದ್, ಸ್ವಇಚ್ಛೆಯಿಂದ ಅಂಗಡಿ ಮುಂಗಟ್ಟುಗಳು ಬಂದ್ ಆಗಬೇಕು ಅಂತ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ತನಕ ಧಾರವಾಡ ಬಂದ್. ಮುಸ್ಲಿಂ ಸಮುದಾಯದ ಅಂಗಡಿಗಳು ಸ್ವಯಂ ಪ್ರೇರಿತವಾಗಿ ಬಂದ್ ಆಗ್ತಾ ಇವೆ. ಅಂಜುಮನ್ ಸಂಸ್ಥೆ ಆವರಣದಿಂದ ಮೌನ ಮೆರವಣಿಗೆ ನಡೆಯುತ್ತೆ. ಮೆರವಣಿಗೆಯಲ್ಲಿ ಮುಸ್ಲಿಂ ಮುಖಂಡರು ಪಾಲ್ಗೊಳ್ತಾರೆ. ಡಿ ಸಿ ಕಚೇರಿಗೆ ಹೋಗ್ತಾರೆ. ಡಿ ಸಿ ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸ್ತಾರೆ. ಜಸ್ಟಿಸ್ ಫಾರ್ ನೇಹಾ ಭಿತ್ತಿಪತ್ರವನ್ನು ಅಂಗಡಿಗಳ ಮೇಲೆ ಅಂಟಿಸಲಾಗಿದೆ. ನಾವು ನೋಡಿ ಆ ದೃಶ್ಯಾವಳಿಗಳನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಮುಸ್ಲಿಂ ಸಂಘಟನೆಯವರು ಈಗಾಗಲೇ ನಿರ್ಧಾರ ಮಾಡಿದ್ದಾರೆ. ಒಂದು ಭಿನ್ನ ಒತ್ತಳೆಯನ್ನು ಹಿಡ್ಕೊಂಡೇನೆ ಅವರು ಡಿ ಸಿ ಕಚೇರಿ ತನಕ ಹೋಗ್ತಾರೆ. ಅಲ್ಲಿ ಹೋಗಿ ಅವರು ಪ್ರತಿಭಟನೆ ಮಾಡಿ ನಂತರ ಒಂದು ಮನವಿಯನ್ನು ಕೂಡ ಡಿ ಸಿ ಅವರಿಗೆ ಸಲ್ಲಿಸ್ತಾರೆ. ಜೊತೆಗೆ ಅಷ್ಟೇ ಅಲ್ಲ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೂರು ಗಂಟೆ ತನಕ ಅಂಗಡಿ ಮುಂಗಟ್ಟುಗಳು ಬಂದಾಗಿರ್ತವೆ.
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಅಂಜುಮನ್ ಸಂಸ್ಥೆ ಮೌನ ಪ್ರತಿಭಟನೆಯನ್ನು ಮಾಡುತ್ತೆ. ಮುಸ್ಲಿಂ ಅಂಗಡಿಗಳು ಬಂದಾಗಿರ್ತವೆ. ಈ ಮುಖಾಂತರ ಜಸ್ಟಿಸ್ ಫಾರ್ ನೇಹಾ ಅನ್ನುವಂಥದ್ದು ಇದೆಯಲ್ಲ, ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಮುಸ್ಲಿಂ ಸಂಘಟನೆಗಳೇ ಇವತ್ತು ಪ್ರತಿಭಟನೆ ಮಾಡ್ತಾ ಇವೆ. ಇನ್ನು ನೇಹಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋದಾದರೆ ಬಿಜೆಪಿಗೆ ಒಂದು ಪ್ರಮುಖ ಅಸ್ತ್ರವಾಗಿ ಮಾರ್ಪಟ್ಟಿದೆ, ಪ್ರಮುಖ ಅಸ್ತ್ರವಾಗಿದೆ ನೇಹಾ ಪ್ರಕರಣ ಅನ್ನುವಂಥದ್ದು. ಹೀಗಾಗಿ ಇವತ್ತು ದೊಡ್ಡ ಮಟ್ಟದ ಪ್ರತಿಭಟನೆ, ಬೇರೆ ಬೇರೆಯವರಿಗೆ ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಡಲಾಗಿದೆ. ಜಿಲ್ಲಾ ಕೇಂದ್ರಗಳಲ್ಲಿ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಿಜೆಪಿಯ ರಾಜ್ಯ ನಾಯಕರು ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮೈಸೂರಿನಲ್ಲಿ ಮೈಸೂರಿನಲ್ಲಿ ವಿಜಯೇಂದ್ರ, ಅಶೋಕ್ ತುಮಕೂರಿನಲ್ಲಿ ಮಾಡ್ತಾರೆ, ಹಾವೇರಿನಲ್ಲಿ ಬಸವರಾಜ ಬೊಮ್ಮಾಯಿ ಅವರು, ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್, ಬಳ್ಳಾರಿಯಲ್ಲಿ ಶ್ರೀರಾಮುಲು, ಬಾಗಲಕೋಟೆಯಲ್ಲಿ ಮುರುಗೇಶ್ ನಿರಾಣಿ, ಕಲಬುರಗಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್, ಹುಬ್ಬಳ್ಳಿಯಲ್ಲಿ ಬೆಲ್ಲದ್, ಇನ್ನು ಅಶ್ವಥ್ ನಾರಾಯಣ್ ರಾಮನಗರದಲ್ಲಿ. ಈ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆಯವರಿಗೆ ಜವಾಬ್ದಾರಿಯನ್ನು ಕೊಡಲಾಗಿದೆ. ಅವರು ಇವತ್ತು ಪ್ರತಿಭಟನೆ ಮಾಡ್ತಾರೆ. ಇದು ಸೀರೀಸ್, ಇದು ಸಾಲು ಸಾಲು ಪ್ರತಿಭಟನೆ. ನೇಹಾ ವಿಚಾರವನ್ನು ದೊಡ್ಡ ಅಸ್ತ್ರವನ್ನಾಗಿ ಬಿಜೆಪಿ ಬಳಸ್ಕೊಳ್ತಾ ಇದೆ. ನಮ್ಮ ಮನೆಯ ಹೆಣ್ಣುಮಕ್ಕಳು ಎಷ್ಟರ ಮಟ್ಟಿಗೆ ಸೇಫ್ ಅನ್ನುವಂಥ ಪ್ರಶ್ನೆ ಎತ್ತಾ ಇದೆ. ಇವತ್ತು ಅವ್ರು ಕೊಟ್ಟಿರುವಂಥ ಆ್ಯಡು ಕೂಡ ಹಾಗೆ ಇದೆ. ಕಾಲೇಜಿಗೆ ಹೋದಂಥ ಹುಡುಗಿ ಈ ರೀತಿ ಬಲಿಯಾಗಬೇಕಾ, ಲವ್ ಜಿಹಾದಿ ಬಲಿಯಾಗಬೇಕಾ ಅಂತ ಜಾಹೀರಾತನ್ನು ಕೂಡ ಕೊಟ್ಟಿದೆ. ಸೊ ಹೀಗೆ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ನಾಯಕರುಗಳು, ಖುದ್ದು ವಿಜಯೇಂದ್ರ ಮೈಸೂರಿನಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅಶೋಕ್ ಅವ್ರಿಗೆ ಒಂದು ಕಡೆ, ಅಶ್ವತ್ಥನಾರಾಯಣ ಅವ್ರಿಗೆ ಒಂದು ಕಡೆ, ಬೊಮ್ಮಾಯಿ ಅವ್ರಿಗೆ ಇನ್ನೊಂದು ಕಡೆ, ಶೆಟ್ಟರವರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅವರವರುಗಳು ಪ್ರತಿಭಟನೆ ಮಾಡಬೇಕು. ಈ ರೀತಿ ಸಾಲು ಸಾಲು ಪ್ರತಿಭಟನೆಯನ್ನು ಬಿಜೆಪಿ ಹಮ್ಮಿಕೊಂಡಿದೆ.
ಇನ್ನು ಈ ಚುನಾವಣೆ ಸಂದರ್ಭದಲ್ಲಿ ಎರಡು ಕೋಟಿ ರೂಪಾಯಿ ಹಣ ಪಡೆದಿದ್ದು, ಆ ಹಣ ಸಿಕ್ಕಿದ್ದು, ಅದಾದಮೇಲೆ ಬಿಜೆಪಿ ಹೇಳ್ತು ಇಲ್ಲ ಈ ಹಣ ನಮ್ಮದೇ ಅಂತ. ಬೆಂಗಳೂರಿನಲ್ಲಿ ಎರಡು ಕೋಟಿ ರೂಪಾಯಿ ದುಡ್ಡು ಸಿಕ್ಕಿರೋದು ಸಾಮಾನ್ಯ ಸಂಗತಿನ? ಈ ದುಡ್ಡು ನಮ್ಮದೇ ಅಂತ ಬಿಜೆಪಿ ಹೇಳ್ತು. ಅದಾದಮೇಲೆ ಲೆಕ್ಕ ಕೂಡ ಕೊಡ್ತು. ಆದರೆ ಗಮನಿಸಬೇಕಾದಂಥ ಸಂಗತಿ ಅಂತಂದರೆ I T ಈ ಲೆಕ್ಕಪತ್ರವನ್ನು ತಿರಸ್ಕರಿಸಿದೆ, ಇದನ್ನು ಒಪ್ಪಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ. ಈಗ ಕಾಟನ್ಪೇಟೆ ಪೊಲೀಸರು ಎಫ್ I R ದಾಖಲಿಸಿದ್ದಾರೆ. ಫೋಕ್ಸ್ ವ್ಯಾಗನ್ ಕಾರ್ನಲ್ಲಿ ಎರಡೆರಡು ಬ್ಯಾಗ್ಗಳು ಪತ್ತೆಯಾಗಿದ್ದು, ಎರಡು ಬ್ಯಾಗ್ಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದರು. ಅದರಲ್ಲಿ ಸಿಕ್ಕಂಥ ಎರಡು ಕೋಟಿ ದುಡ್ಡು. ಬರೀ ನಮ್ಮ ಪ್ರತಿನಿಧಿ ರಾಜಪ್ಪ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿ. ರಾಜಪ್ಪ, ಎರಡು ಕೋಟಿ ಹಣ ನಮ್ಮದೇ ಅಂತೂ ಬಿಜೆಪಿ ದಾಖಲಾತಿಗಳನ್ನು ಕೊಡ್ತು, ಆದರೆ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು I T ಇಲಾಖೆ ಹೇಳ್ತು. ಈಗ ಎಲ್ಲಿಗೆ ಬಂದಿದೆ ಈ ಕೇಸು?
ರಂಗನಾಥ್, ಏಪ್ರಿಲ್ ಇಪ್ಪತ್ತನೇ ತಾರೀಕು ವೋಕ್ಸ್ವಾಗನ್ ಕಾರ್ನಲ್ಲಿ ಸುಮಾರು ಎರಡು ಕೋಟಿ ಹಣ ಚುನಾವಣಾ ಅಧಿಕಾರಿಗಳು ಪರಿಶೀಲನೆ ವೇಳೆ ಸಿಗತ್ತೆ. ಆದ್ರೆ ಈ ಎರಡು ಕೋಟಿ ಹಣ ಎಲ್ಲಿಗೆ ಹೋಗ್ತಾ ಇರುವಂತಹ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಚುನಾವಣಾ ಸಮಯದಲ್ಲಿ ಯಾರೋ ಹತ್ತು ಸಾವಿರಕ್ಕಿಂತ ಹೆಚ್ಚು ಹಣವನ್ನ ಕ್ಯಾರಿ ಮಾಡಿ ಹೋಗಿಲ್ಲ, ಅಂದ್ರೆ ನಗದು ಹಣವನ್ನ ತೆಗೆದುಕೊಂಡು ಹೋಗೋಕ್ಕಾಗಿಲ್ಲ. ಹಾಗಾಗಿ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಹಣ ಇದ್ರೆ ಅದನ್ನ ಆರ್ ಟಿ ಜಿ ಎಸ್ ಆಗಿರ್ಬೋದು, ಚೆಕ್ನ ಮೂಲಕ ನೀಡಬೇಕಾಗತ್ತೆ. ಹಾಗಾಗಿ ಈ ರೀತಿಯಾಗಿ ಎರಡು ಕೋಟಿ ಹಣವನ್ನ ಬಿಜೆಪಿ ತನ್ನದೇ ಅಂತ ಹೇಳ್ತಾ ಇದ್ರು ಕೂಡ ಯಾವುದಕ್ಕಾಗಿ ಸಾಗಿಸ್ತಾ ಇತ್ತು ಅನ್ನುವಂಥ ಅನುಮಾನ ಸಹಜವಾಗಿ ಮೂಡ್ತಾ ಇದೆ. ಹಾಗಾಗಿ ನಿಯಮಕ್ಕಿಂತ ಹೆಚ್ಚಿನ ಹಣವನ್ನ ಸಾಗಿಸಿರುವಂತಹ ಹಿನ್ನೆಲೆಯಲ್ಲಿ ಯಾರಾದರೂ ಮತದಾರರಿಗೆ ಏನಾದರೂ ಹಂಚೋದಕ್ಕೆ ನೀಡ್ತಾರ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅನುಮಾನ ಇದೆ. ಹಾಗಾಗಿ ಅದೇ ನಿಟ್ಟಿನಲ್ಲಿ ಸದ್ಯಕ್ಕೆ ಕಾಟನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಫ್ I R ದಾಖಲು ಮಾಡಿಕೊಂಡು ತನಿಖೆ ಕೂಡ ಮುಂದುವರಿತಾ ಇದೆ. ಆದಾಗ್ಯೂ ಕೂಡ ಈ ಒಂದು ಹಣ ಐದು ಕೋಟಿ ಹಣ ಏನು ಬಿಜೆಪಿ ಅಕೌಂಟ್ನಿಂದ ವಿತ್ಡ್ರಾ ಆಗಿತ್ತು, ಅದಾಗಿ ಇಪ್ಪತ್ತೈದು ದಿನ ಆಗಿದೆ. ಹಾಗಾಗಿ ಇಪ್ಪತ್ತೈದು ದಿನದ ನಂತರ ಸಾಗಣೆ ಮಾಡ್ತಿರುವಂತದ್ದು ಸಾಕಷ್ಟು ಅನುಮಾನಕ್ಕೂ ಕೂಡ ಕಾರಣ ಆಗಿದೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.